ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹುಲಿಮಂಗಲ ಗ್ರಾಮ ಪಂಚಾಯಿತಿ ಶಿಕಾರಿಪಾಳ್ಯದ ಕೆಲವು ವಾರ್ಡ್ಗಳಲ್ಲಿ ಕಳೆದ 2-3 ತಿಂಗಳಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದ್ದು, ಕೂಡಲೇ ಸಮಸ್ಯೆಯನ್ನು ಬಗೆಹರಿಸುವಂತೆ ಶಿಕಾರಿಪಾಳ್ಯದ ಕೆಲವು ವಾರ್ಡ್ಗಳ ಜನರು ಹುಲಿಮಂಗಲ ಗ್ರಾಮ ಪಂಚಾಯಿತಿ ಕಚೇರಿ ಬಳಿ ಆಗಮಿಸಿ ಅಧಿಕಾರಿಗಳನ್ನು ಒತ್ತಾಯಿಸಿದರು. ಇನ್ನು ಸಾರ್ವಜನಿಕರ ಮನವಿ ಸ್ವೀಕರಿಸಿದ ಹುಲಿಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಪಿಳ್ಳಮ್ಮ ಮತ್ತು ಪಿಡಿಒ ಕೃಷ್ಣಪ್ಪರವರು ಮಾತನಾಡಿ, ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಯನ್ನು ಬಗೆಹರಿಸುತ್ತೇನೆ ಭರವಸೆ ವ್ಯಕ್ತಪಡಿಸಿದರು.
ಬೇಕೇ ಬೇಕು, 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 ನೀರ್ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬಂದು 6 ತಿಂಗಳಾಯಿತು ನಮಗೆ ನೀರು ತುಂಬ ಇದು. ನಾವು ಬಡವರು, ಸಂಪರ್ಸೋದೆಲ್ಲ ನೀರಿಗೆ ಎತ್ಕೊಂಡೋಗಿ ಹಾಕಿದ್ರೆ ನೀರು ಎಲ್ಲಿಂದ ಬರೋದು ನಮಗೆ? ನೀರು ಬಿಡಲ್ಲ, ಏನಿಲ್ಲ. ಕೇಳಿದ್ರೆ ಬೋರಲ್ಲಿ ನೀರಿಲ್ಲ, ಪಂಚಾಯತಿಯವರು ಏನು ಮಾಡಲ್ಲ ಅಂತ ಹೇಳ್ತಾರೆ ನೀವು ವಾಟರ್ ಮ್ಯಾನ್ಗಳು.
ಯಾವ ಊರಮ್ಮ?
ಶಿಕಾರಿಪಳ್ಯ.
ಎಷ್ಟು ದಿನದಿಂದ ನೀರು ಬರ್ತಾ ಇಲ್ಲಮ್ಮ ನಿಮ್ಗೆ?
6 ತಿಂಗಳಿಂದ ನಮ್ಮ ಮನೆ ಕಡೆ ನೀರೇ ಬರ್ತಾ ಇಲ್ಲ.
ಅಧಿಕಾರಿನ ಕೇಳಿದ್ರೆ ಏನು ಹೇಳ್ತಾವ್ರೆ ಪಂಚಾಯತಿಲಿ?
ಪಂಚಾಯತಿನಲ್ಲಿ ಬೋರು ಕೆಟ್ಟೋಗೈತೆ, ಬೋರ್ ಸರಿ ಇಲ್ಲ, ಪಂಚಾಯತಿಯವ್ರು ಏನು ಮಾಡಲ್ಲ ಅಂತಾರೆ ವಾಟರ್ ಮ್ಯಾನು. ಕೇಳಿದ್ರೆ ಅಲ್ಲೋಗಿ ಹೇಳೋಗ್ರಿ ಪಂಚಾಯತಿನಲ್ಲಿ ಅಂದರು.
ಕೊಟ್ಟಿದ್ರಮ್ಮ ಪಂಚಾಯತಿಗ?
ಪಂಚಾಯತಿಗೆ ಅರ್ಜಿ ಕೊಟ್ಟು ಇವಾಗಲೇ ಬಂದಿರೋದು ನಾವೆಲ್ಲ.
ನಾವು ಕೊಟ್ಟಿದ್ದೀವಿ ಸರ್, ಅರ್ಜಿ ಕೊಟ್ಟಿದ್ದೀವಿ. 6 ತಿಂಗಳಿಂದ ನಮ್ಮ ಕಡೆ ನೀರು ಬರ್ತಾ ಇಲ್ಲ, ತುಂಬ ತಾಪತ್ರೆ ಆಗ್ಬಿಟ್ಟೈತೆ. ನಾವೆಷ್ಟು ಹೇಳಿದ್ರು ನೀರಿಲ್ಲ, ಪೈಪ್ ಕಲೆಕ್ಷನ್ ಬೋರ್ ಕೆಟ್ಟೋಗೈತೆ ಅಂತಾರೆ. ಅಲ್ಲಿ ಹೋಗಿ ಹೇಳಿದ್ರೆ ಇಲ್ಲ ನೀವು ಪಂಚಾಯತಿ ಹೋಗ್ರಿ, ನಮ್ಮ ಮಾತು ಕೇಳ್ತಾ ಇಲ್ಲ ಅಂತ ನಮಗೆ ಇಲ್ಲಿ ಕಳ್ಸೋರೆ. ಮುಂಚೆ ಬಂದು ನಾವು ಅರ್ಜಿ ಕೊಟ್ಬಿಟ್ಟು ಹೋಗಿದ್ದೀವಿ, ತಿರ್ಗಾ ಬಂದಿದ್ದೀವಿ ಸರ್. ನಮಗೆ ನೀರು ಬೇಕು, ನೀರಿಲ್ಲ ಅಂದರೆ ತುಂಬ ತಾಪತ್ರೆ ಆಗ್ಬಿಟ್ಟೈತೆ ನಮ್ಗೆ, ಕಷ್ಟ ತುಂಬ. ಬಟ್ಟೆ ತೊಳಿತಾ ಇಲ್ಲ, ಬಾತ್ರೂಮ್ ಹೋಗೋಕ್ಕೂ ನೀರಿಲ್ಲ. ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು, ನಾವು ಹೆಂಗೆ ಸ್ನಾನ ಮಾಡಿಸ್ಬೇಕು, ಹೆಂಗೆ ಕುಡಿಸ್ಬೇಕು, ಹೆಂಗೆ ಸ್ನಾನ ಮಾಡ್ಬೇಕು, ಹೆಂಗೆ ತಿನ್ಬೇಕು ನಾವು? ತುಂಬ ಕಷ್ಟ ಆಗುತ್ತೆ. ಚೇಂಬರು ತುಂಬ ಆಗ್ಬಿಟ್ಟೈತೆ, ಫುಲ್ ಆಗ್ಬಿಟ್ಟೈತೆ, ನೀರು ಆಗ್ತಾ ಇಲ್ಲ ಸರಿಯಾಗಿ, ಕೆಟ್ಟೋಗ್ಬಿಟ್ಟೈತೆ. ಬಂದು ನೀವು ಇದು ನಮಗೆ ನೀರು ತಾಪತ್ರೆ ನಮಗೆ ಇದು ಮಾಡಿ ಕೊಡ್ರಿ, ನಮಗೆ ನೀರು ಬೇಕು ಸರ್ ನಮಗೆ.
ನೀರು ಬಂದು ವಾಟ್ರ್ ಮ್ಯಾನಿಗೆ ಹೇಳಿದ್ರೆ ನೀರು ಇಲ್ಲ, ಬೋರ್ ಕೆಟ್ಟೋಗ್ಬಿಟ್ಟಿದೆ ಅಂತಾರೆ. ಒಂದು ಬೋರ್ ಆಲ್ರೆಡಿ ಇತ್ತು, ಆ ಬೋರಿಗೆ ತುಂಬ ಸುಮ್ಮನೆ ನೀರಿಲ್ಲ ಅಂತ ಎತ್ಕೊಂಡು ಹೋಗ್ಬಿಟ್ಟವ್ರೆ ಪೈಪು ಬೋರ್ ಎಲ್ಲ.
ಹೇಳಿದ್ರೆ 2 ತಿಂಗಳಿಂದ ಬರೀ ನೀರು ಮಾಡ್ತೀವಿ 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 ಅಂತವ್ರೆ. ಫಸ್ಟೇ ನಾವು ಹೋದ ವಾರದಲ್ಲಿ ಬಂದು ಒಂದು ಅರ್ಜಿ ಕೊಟ್ಬಿಟ್ಟು ಹೋಗಿದ್ರಿ, PDO sir ಸಿಕ್ಕಿಲ್ಲ. ಇವಾಗ PDO ಸಾರು, ನಮ್ಮ ಮೆಂಬರ್ಗಳು, ನಮ್ಮದು ಚೇರ್ಮನ್ ಯಾರೈತೋ ಅವ್ರ ಕೈಯಲ್ಲಿ ಮಾತಾಡಿಸಿ ನಮ್ಮ ನೀರು ಸಮಸ್ಯೆ ಏನೈತೋ ಅದು ಮಾಡಿಕೊಡಿ, ಅಷ್ಟೇ ನಮ್ಮ ಕೋರಿಕೆ, ಬೇರೆ ಏನಿಲ್ಲ.
ಯಾವ ಊರಲ್ಲಣ್ಣ?
ನಮ್ಮ ಶಿಕಾರಿಪಾಳ್ಯ ಅಕ್ಬರ್ ನಗರ್ ಲಾಸ್ಟಲ್ಲಿ ಎಷ್ಟೇನು ಮಾಡಿದ್ರು ಬರ್ತಾ ಇಲ್ಲ ನೀರು. ಆ ಟ್ಯಾಕ್ಟ್ರವ್ರಿಗೆ ಹೇಳಿದ್ರು ಅವರು ತಂದಾಕ್ತಾ ಇಲ್ಲ. ತುಂಬಾ ಕಷ್ಟ ಆಗ್ಬಿಟ್ಟಿದೆ. ನಾವು ಕೂಲಿ ಮಾಡೋರು, ಏನೋ ದುಡ್ಡಿರೋರಲ್ಲ, ಏನೋ ಕಷ್ಟ ಬಿದ್ದು ಏನು ಮಾಡಿದ್ರು ನೀರವರು ಬರ್ತಾ ಇಲ್ಲ. ಹೇಳಿದ್ರು ಏನು ಹೇಳಿದ್ರು ಇವರು ಕೇಳ್ತಾ ಇಲ್ಲ, ವಾಟ್ರ್ ಮ್ಯಾನು ಕೇಳ್ತಾ ಇಲ್ಲ. ವಾಟ್ರ್ ಮ್ಯಾನ್ ಕರೆದ್ರೆ ಓಡ್ತವ್ರೆ. ಎಷ್ಟಂತ ಬೇಡಿಕೆ ಮಾಡೋದು ಹೇಳಿ ಹೇಳಿ ಅವ್ರಿಗೆ ದಯವಿಟ್ಟು PDO ಅವ್ರಿಗೆ ನಮಗೆ ಮಾತಾಡಿಸಿ ದಯವಿಟ್ಟು.
ಅಡ್ಡ ಅಡ್ಡ ಹಾಕಿದ್ರೂ ಬರಲ್ಲ ಟ್ಯಾಕ್ಟ್ರು. ನಮ್ಮ ಬೀದಿಗೂ ಮದೀನಾ ನಗರ, ಮದೀನಾ ಮಸ್ಜಿದ್ ಹತ್ರ ನಮ್ಮ ಬೀದಿಗೂ ನೀರ್ ಬರ್ತಾ ಇಲ್ಲ. 6 ತಿಂಗಳಿಂದ ನಾವು ಚೇರ್ಮನ್ಗೂ ಒಂದು ತೋರಿಸಿದ್ರೆ ಕೃಷ್ಣಪ್ಪ ಇನ್ನೇ ವಾಲೆ ಕಿತ್ತಿ ಹೋಗವ್ನೆ. ನಾವು ಎಷ್ಟು ಹೇಳಿದ್ರು ಹೋಗಮ್ಮ ಹೋಗಮ್ಮ ಅಂತ. ನಿನ್ನೆ 8 ದಿವಸದಿಂದ ನಾನು ಅವ್ರ ಮಗನಿಗೆ ಹೇಳ್ತಾ ಇದ್ದೀನಿ, ನೀರ್ ತಗೊಂಡ್ ಬಾಬಾ, ನೀರ್ ತಗೊಂಡ್ ಬಾಬಾ ಅಂತ. ಇಲ್ಲ ಬರ್ತೀನಿ ರಮ್ಮ, ಬರ್ತೀನಿ ರಮ್ಮ, ಬರ್ತೀನಿ ರಮ್ಮ ಅಂತ ಹೋಗ್ತಾ ಇದ್ದಾನೆ. ನಾವೇನ್ ಮಾಡ್ಬೇಕು? ಬಡವರು, ನಾವು ಮನೆ ಕೆಲಸ ಮಾಡ್ತೀನವರು ಏನ್ ಮಾಡ್ಬೇಕು ಹೇಳ್ರಿ? ನಾವ್ ಹೆಂಗ್ ಮಾಡೋದು? ನಾವ್ ಮನೆ ಕೆಲಸ ಮನೆಯಿಂದ ಅವ್ರ ಇವ್ರ ಹತ್ರ 4 ಮಣಿಗೆ 2 ಮಣಿಗೆ ಬಿಡ್ತಾರ? ಇಲ್ಲ, ಹೋಗ್ರಮ್ಮ ಬಿಡಲ್ಲ ಅಂತ ಹೇಳ್ತಾರೆ. ನಾವೇನ್ ಮಾಡ್ಬೇಕು ಅದಕ್ಕೆ? ಅದಕ್ಕೆ ನಾನು ಪೈಪ್ ಎಲ್ಲ ಕಿತ್ತಿ ಹೋಗವ್ರೆ. ಚೇರ್ಮನ್ಗೂ ತೋರಿಸ್ರಿ, ಶರೀಫ್ಗೂ ತೋರಿಸ್ರಿ, ಕೃಷ್ಣಗೂ ತೋರಿಸ್ರಿ, ಎಲ್ಲಾರ್ಗೂ ತೋರಿಸ್ರಿ, ಏನು ಪ್ರಯೋಜನ ಆಗಿಲ್ಲ. ಅದಕ್ಕೆ ನಾವು ಇಲ್ಲಿಗೆ ಬಂದಿರೋದು, ನಮ್ಗೆ ನೀರ್ ಬೇಕು.
ಯಾರಮ್ಮ ಕಿತ್ತಾಕಿರೋ ಪೈಪ್ನ?
ಕೃಷ್ಣ ಕೃಷ್ಣ ವಾಟರ್ ಮ್ಯಾನ್ ಸುತ್ತಿ ತಂದಿನೇ
ಯಾರು ಕೃಷ್ಣ ಅಂದ್ರೆ?
ಚಮಕಿ ತಗೊಂಡು ಹೊಡೆದ ಅವನು.
ಹೊಡೆದ್ಬಿಟ್ಟವನೆ.
ಸರ್ ಹೇಳ್ತಾರ ಹೋಗ್ರಿ, ಏನ್ ಮಾಡ್ತಾರೆ ಮಾಡ್ತಾರೆ, ನಾವು ಬಿಡಲ್ಲ ನೀರು ಅಂತಾನೆ
ಹೋಗ್ರಿ ಬಿಡ್ತೀನಿ, ಬೇರೆ ಇಲ್ಲಿಂದ ಕಲೆಕ್ಷನ್ ಕೊಡ್ತೀನಿ, ಅಲ್ಲಿಂದ ಕಲೆಕ್ಷನ್ ಕೊಡ್ತೀನಿ, ಇಲ್ಲಿಂದ ಕೊಡ್ತೀನಿ ಅಂತಾರೆ. ಎಲ್ಲಿಂದ ನಾನು ಬರಲ್ಲ. ಅವ್ರು ಅವ್ರ ಮನೆ ದೊಡ್ಡ ದೊಡ್ಡ ಮನೆ ಅವರು ಬದುಕ್ತಾರೆ. ನಾವು ಬಡವರು ಏನಪ್ಪ ಮಾಡ್ಬೇಕು? ನಮ್ಮ ಮನೇಲಿ ಯಾರಿದ್ದಾರೆ?
ಸರ್ ನಾವು 50 ರೂಪಾಯಿಗೆ ಪಾತ್ರೆ ತೊಳೆಯೋಕೆ ಹೋಗ್ತೀವಿ ಸರ್.
ನಮ್ಮ ಮನೇನು ನಾವು ಮನೆ ಕೆಲ್ಸಕ್ಕೆ ಹೋಗ್ತೀರಿ.
ನಾವು ಹೆಂಗ್ ಸರ್ ನಾವು ಮಾಡೋದು? ನಾವು
ಇವತ್ ಕೆಲಸ ಬಿಟ್ಬಿಟ್ಟು ಇಲ್ಲಿ ಬಂದಿದ್ದೀರಿ. ನಾವು ನಮ್ದು ಯಾರು ಕೊಡ್ತಾರ ನಮ್ಗೆ ಹೇಳ್ರಿ? ಅದಕ್ಕೆ ನಾವು ಇಲ್ಲಿ ಬಂದಿರೋದು. ನಮ್ಗೆ ಏನ್ ಮಾಡ್ತೀರೋ ಮಾಡ್ಕೊಡ್ರಿ, ಇಲ್ಲಾಂದ್ರೆ ಬಿಡ್ರಿ, ಇಲ್ಲಾಂದ್ರೆ ನಮ್ಮ ಮನೆ ನೀವು ತಗೊಂಡ್ ಬಿಡ್ರಿ, ಚೇರ್ಮನ್ಗೆ ಕೊಡ್ಬಿಡ್ರಿ ಅಷ್ಟೇ.
ಆಯ್ತು
ಅಷ್ಟೇ.
ಇದು ನೋಡ್ರಿ ಫೋಟೋ,
ಕಿತ್ತಿ ಹಾಕಿರೋದು ಕೃಷ್ಣಪ್ಪ.
ಕೃಷ್ಣಪ್ಪ ಕಿತ್ತಿ ಹಾಕಿರೋದು ಫೋಟೋ ನೋಡ್ರಿ.
ಹಿಂಗ್ ಮಾಡಿದ್ರೆ ನಾವು ಬಡವ್ರು ಎಲ್ಲ ಹೋಗ್ಬೇಕು ಸರ್? ನಾವು 50 ರೂಪಾಯಿ ದುಡಿಯಾಗ ಹೋಗೋದು, ನಾವು ಪಾತ್ರೆ ತೊಳೆಯಾಗ ಹೋಗ್ತೀವಿ ಸರ್.
ನಾವ್ ಹಿಂಗ್ ಮಾಡಿದ್ರೆ ಹೆಂಗ್ ಮಾಡ್ಬೇಕಪ್ಪ? ನಾವು ಮನೆ ಕೆಲ್ಸಕ್ಕೆ ಹೋಗ್ತೀರಿ, ನಾವು ಮುತ್ಕಿ ಆಗಿ ಮನೆ ಕೆಲ್ಸಕ್ಕೆ ಹೋಗ್ತೀರಿ.
ನಾವು
ನಾವು ನಮ್ಗೆ ಹೊಟ್ಟೆಗೆನೆ ಇಲ್ಲ, ನಾವು ನೀರ್ಗೆ ಎಲ್ಲಪ್ಪ ಕಾಸು ಕೊಡೋದು ನಾವು?
बोलो जी, 50 रुपए हंडा धोने जाते हैं हमें, 1000 रुपए रेटो कहाँ से पानी मंगाई?
ಹೊಟ್ಟೆಗೆನೆ ಇಲ್ಲಪ್ಪ ನಮ್ಗೆ, ನೀರ್ಗೆ ಎಲ್ಲಪ್ಪ ನಾವು ಕಾಸು ಕೊಡೋದು ಹೇಳ್ರಿ ನೀವು.
ಆಯ್ತು ಆಯ್ತಮ್ಮ, ಓಕೆ ಅಮ್ಮ.
ದಿನ ಹುಲಿಮಂಗಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಶಿಕಾರಿಪಾಳ್ಯದಲ್ಲಿ ಅಕ್ಬರ್ ನಗರದ ಏರಿಯಾದಲ್ಲಿ ಸ್ವಲ್ಪ ನೀರಿನ ಸಮಸ್ಯೆ ಇದೆ. ಇದು ಒಂದು 6 ತಿಂಗಳಿಂದ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಸುಮಾರು 15ರಿಂದ 20 ಬೋರ್ವೆಲ್ ಹಾಕ್ಸಿದ್ದೀವಿ. ಆದರೂ ಈಗ ಕೊರದಾಗ 2 ಇಂಚ್ ಸಿಗುತ್ತೆ, ಅಥವಾ ಒಂದು ತಿಂಗಳು 2 ತಿಂಗಳಾದಮೇಲೆ 1 ಇಂಚು ಬರುತ್ತೆ, ಆಮೇಲೆ ಡ್ರೈ ಆಗ್ತಾ ಇದೆ. ಇದು 1500 ಅಡಿ ಹೋದ್ರೂ ನೀರು ಸಿಗ್ತಾ ಇಲ್ಲ. ಮತ್ತು ಟ್ಯಾಂಕರಲ್ಲಿ ಬಿಡಿಸ್ತಾ ಇದ್ದೀವಿ. ಆ ಏರಿಯಾದಲ್ಲಿ ಒಂದು ಬೋರು ಈಗ ಮೊನ್ನೆ ಅದು ಅಚಾತುರ್ಯವಾಗಿ ಕಿತ್ಕೊಂಡು ಬಿದ್ದೋಗಿದೆ. ಬಟ್ ಬಿದ್ದೋದ್ಮೇಲೆ ಮೇಲ್ಗಡೆ ಕಲ್ಲಿದೆ, ಕೆಳಗಡೆ ಬೋರು ಮತ್ತು ಪೈಪ್ ಇದೆ, ಪಂಪು ಮೋಟ್ರ್ ಪೈಪ್ ಇದೆ, ಮೇಲ್ಗಡೆ ಕಲ್ಲಿದೆ. ಅದನ್ನು ರಿಫ್ರೆಶ್ ಮಾಡೋಕ್ಕಾಗಲ್ಲ, ಅದು ಕಲ್ಲು ಹೊಡೆಯೋಕ್ಕಾಗ್ತಾಯಿಲ್ಲ. ಬೇರೆ ಇನ್ನೊಂದು ಬೋರ್ ಇದೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಾಳೆ ಆ ಬೋರ್ ಸರಿ ಮಾಡಿಬಿಟ್ಟು ಟ್ಯಾಂಕಲ್ಲಿ ನೀರು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಈಗ ನಮ್ಮ ಅದೇ ಊರಿಗೆ ಕಾವೇರಿ ನೀರು ಸ್ಯಾಂಕ್ಷನ್ ಆಗಿದೆ. ಕಾವೇರಿ ನೀರು ಬಂದು ಈ ಸಮಸ್ಯೆ ಪರ್ಮನೆಂಟಾಗಿ ಸಮಸ್ಯೆ ಬಗೆಹರಿತದೆ. ಈಗ ಅದು 15ರಿಂದ 20 ಬೋರ್ ಹಾಕ್ಸಿದ್ರು ನೀರು ಸಿಗ್ತಾ ಇಲ್ಲ. 1500 ಅಡಿಯಿಂದ ಆಳ ದಿನ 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 ಈ ಬೇಸಿಗೆಯಲ್ಲಿ ಕೆಳಕ್ಕೆ ಹೋಗ್ತಾ ಇದೆ, ಸಮಸ್ಯೆ ಜಾಸ್ತಿ ಆಗ್ತದೆ. ನಾವು ಸರ್ಕಾರದ ಗಮನಕ್ಕೆ ತಗೊಂಬಂದಿದ್ದೀವಿ. ಅಟ್ಲೀಸ್ಟ್ ಇನ್ನೊಂದು 4 ಬೋರ್ ಕೊಡಿ ಅಂತ ಅಂದ್ಬಿಟ್ಟು ಇವತ್ತು ನಾಳೆ ಬೋರ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ AW ಹತ್ರ ನಾನು ಮಾತಾಡಿದ್ದೀನಿ, ಇವತ್ತು ತಪ್ಪು ನಾಳೆ ಕೊಡ್ತೀವಿ ಅಂತ ಹೇಳಿದ್ದಾರೆ, ಕಳಿಸ್ತೀವಿ. ಅಂಥವ್ರಿಗೆ ಟ್ಯಾಂಕರ್ ಕಳಿಸ್ಬಿಟ್ಟು ಈ ಸಮಸ್ಯೆ ಬಗೆಹರಿಸ್ತೀವಿ. ಸದ್ಯಕ್ಕೆ ಈಗ ಜನರ ಬಳಿ ಮೀಟಿಂಗ್ ಮುಗಿಸ್ಕೊಂಡು 1 ಅವರಲ್ಲಿ ಅಲ್ಲೇ ಹೋಗ್ಬಿಟ್ಟು ಅದು ಆ ಸ್ಥಳದಲ್ಲೇ ಏನಿದೆ ಸಮಸ್ಯೆ ಟ್ಯಾಂಕರ್ ಕರೆಸ್ಬಿಟ್ಟು ಮತ್ತು ಬೋರ್ವೆಲ್ ಸಮಸ್ಯೆ ಏನಿದೆ ಅದನ್ನು ಬಗೆಹರಿಸ್ಬಿಟ್ಟು ಇವತ್ತು ತಪ್ಪು ನಾಳೆ ಈ ಸಮಸ್ಯೆ ಬಗೆಹರಿಸ್ತೀವಿ. ಅವನ ಬಗ್ಗೆ ನಾನು ಶೀಘ್ರವಾಗಿ ತನಿಖೆ ಮಾಡಿ ಕ್ರಮ ತಗೊತೀನಿ. ಅವು ಸಣ್ಣ ಪುಟ್ಟ ಕಂಪ್ಲೇಂಟ್ ಇದ್ದೇ ಇರ್ತವೆ. ಅವೇನಿದ್ರು ನಾನು ಸರ್ ನಾನೇ ಸ್ಪಾಟ್ಗೆ ಹೋಗ್ಬಿಟ್ಟು ಅಳತೆ ಮಾಡಿ ಸರ್ ಮಾಡ್ತೀನಿ. ನಾನೇ ಬಂದು ಸರ್ ಹೋಗ್ತೀನಿ, ಅದೇ ಸ್ಪಾಟ್ಗೆ ಹೋಗ್ತೀನಿ. ಆ ಥರ ಏನೇ ಕಂಪ್ಲೇಂಟ್ ಬಂತು ಅಂತಂದರೆ ಇಮಿಡಿಯೇಟಾಗಿ ಅವನ ಬಗ್ಗೆ ಕ್ರಮ ತೊಗೊತೀನಿ. ಕೇಬಲ್ ಮನೆಗೆಲ್ಲ ಅದು ಅಲ್ಲಿ ಸ್ಪಾಟಲ್ಲಿ ಕಳ್ತನ ಆಗುತ್ತೆ ಅಂದ್ಬಿಟ್ಟು ಮನೆಗೆ ಕಳಿಸಿ ಹಾಕಿದ್ದೀವಿ. ತಿರುಗಿ ಅದನ್ನು ತರಿಸ್ಕೊಂಡು ಗ್ರಾಮ ಪಂಚಾಯತಿಗೆ ಅಥವಾ ಪಂಪು ಮೋಟ್ರ್ ಯೂಸ್ ಮಾಡ್ತಾ ಇದ್ದೀವಿ. ಅಲ್ಲೇ ಬಿಟ್ಟರೆ ಈಗ ಆಲ್ರೆಡಿ 2-3 ಸತಿ ಕಳ್ತನ ಆಗಿದೆ. ಎಲ್ಲಿ ಸ್ಪಾಟಲ್ಲಿ ಬೋರ್ ಹತ್ರ ಬಿಟ್ಟರೆ ಕಳ್ತನ ಆಗಿದೆ. ಅದಕ್ಕೋಸ್ಕರ ಮನೇಲಿ ಇಟ್ಬಿಟ್ಟು ತಿರುಗಿ ತಗೊಂಡು ವಾಟರ್ ಮನ್ ಮನೇಲೆ ಇಡಬೇಕು, ಇಲ್ಲ ಮೆಂಬರ್ ಮನೇಲಿ ಇಡಬೇಕು, ಇಲ್ಲ ತಂದು ಆಫೀಸ್ ಹತ್ರ ಇಡಬೇಕು. ಅದು ಹೆಚ್ಚು ಕಡಿಮೆ ಒಂದು 8-10 ಕಿಲೋಮೀಟರ್ ದೂರ ಇರೋದ್ರಿಂದ ಅಲ್ಲಿ ವಾಟರ್ ಮನ್ ಮನೆ ಇರ್ತದೆ, ಮೆಂಬರ್ ಮನೆ ಇರ್ತದೆ. ಅದು ಯೂಸ್ ಆಗೋ ಟೈಮಲ್ಲಿ ತಂದು ತಿರುಗಿ ಬೋರ್ಗೆ ಹಾಕೈತೆ, ತಿರುಗಿ ಇಲ್ಲ ಅಂದ್ರೆ ಆಗಲ್ಲ, ಯೂಸ್ ಆಗಲ್ಲ ಅಂದ್ರೆ ಗ್ರಾಮ ಪಂಚಾಯತ್ ತಂದು ಹಾಕ್ತಾ ಇದ್ದೀವಿ.